ಆತನ ಬಾಯ್ ಮಮ್ಮಿ ಬೈದ ನಿಂಗ? ಎಷ್ಟು ಬೈದು ಬೈದ ನಿಂಗ? ಏನಂತ ಬೈದು? ಬೈತಾಳ ನಿನಗೆ ಮಮ್ಮಿ? ನಾ.
ಹಲೋ ಸ್ನೇಹಿತರೆ, welcome to my channel. ನಾನು ರಾತ್ರಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ರಾತ್ರಿ ಅಡುಗೆಗೆ ಬಿಟ್ರೂಟ್ ಪಲಾವ್ ಮಾಡಾಕತ್ತೀನಿ ನೋಡಿರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ಕುಕ್ಕರ್ ಕಾಯಕ್ಕಿಟ್ಟಿದ್ದೀನಿ. ಇದು ಮಧ್ಯಾಹ್ನ ಹೊರಗಡೆನೇ ಆಯಿತು, ನಂಗೆ ಹುಷಾರಿಲ್ಲದಕ್ಕೆ ಏನು ಮಾಡಲಿಲ್ಲ ಅಡುಗೆನ. ನೋಡಿ, ಈಗ ರಾತ್ರಿ ಮಾಡ್ತಿದ್ದೀನಿ ಪಲಾವು. ಏನೇನು ಬೇಕು, ಒಂದು ಬಿಟ್ರೂಟ್ ಕಟ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಇದು ಒಂದು ಆಲೂಗಡ್ಡೆ ಇತ್ತು, ಸುಮ್ಮನೆ ಇರಲಿ ಅಂತ ಹಾಕಿದೆ, ಅದೇನು ಬೇ ಅವಶ್ಯಕತೆ ಇರೋದಿಲ್ಲ, ಬಿಟ್ಟರೆ ನಡೆಯುತ್ತೆ. ಆಮೇಲೆ ಒಂದು ಉಳ್ಳಾಗಡ್ಡೆ ತೊಗೊಂಡೀನಿ ಮೀಡಿಯಮ್ ಸೈಜ್, ಒಂದು ಟೊಮೆಟೊ, ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ನಾನು ಖಾರ ಕಡಿಮೆ ತಿಂತಾರೆ ಮನೆಯಲ್ಲಿ ಅಂತೇಳಿ ಒಂದೇ ಸೀಳಿ ಇಟ್ಕೊಂಡಿನಿ ನೋಡಿರಿ. ಮೇಲೆ ಖಾರ ಪುಡಿನ ಹಾಕ್ಕೋತೀನಿ, ಹಂಗಂದು ಒಂದೇ ಹಾಕ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಹ್ಞೂ ಇದು ಚೆನ್ನಾಗಿರ್ತದೆ ಸ್ನೇಹಿತರೆ. ನಮ್ಮ ಮನ್ಯಾಗ ಜಾಸ್ತಿ ನಾನು ಬೀಟ್ರೂಟ್ ಐಟಮ್ ಮಾಡ್ತೀನಿ. ಇದು ನೋಡಿ, ಮಸಾಲೆಗೆ ಒಂದೆರಡು ಪಲಾವ್ ಎಲೆ, ಆಮೇಲೆ ಒಂದೆರಡು ಏಲಕ್ಕಿ, ಒಂದು ಮೂರಿಂದ ನಾಲ್ಕು ಲವಂಗ, ಸ್ವಲ್ಪ ಚಕ್ಕೆ ತೊಗೊಂಡೀನಿ. ಇಷ್ಟೇ ಮಸಾಲೆನ ಹಾಕಿ ಮತ್ತೇನು ಹಾಕೋದಿಲ್ಲ. ಒಂಚೂರು ಗರಂ ಮಸಾಲೆ ತೊಗೊಂಡೀನಿ. ಈಗ ಹೇಗೆ ಮಾಡೋದು ನೋಡಿರಿ. ಸ್ವಲ್ಪ ಎಣ್ಣೆ ಹಾಕೊ ಎಣ್ಣೆ ಹಾಕ್ಕೋತಿದ್ದೀನಿ ನೋಡಿರಿ. ಆಮೇಲೆ ಅವೆಲ್ಲ ಸ್ಪೈಸಸ್ ಹಾಕ್ತೀನಿ. ಇದು ಅಂದರೆ ಇದ್ರದ್ದು ಇನ್ನೊಂದು ಬೀಟ್ರೂಟು ಅದು ತುರಿದ್ಬಿಟ್ಟು ಪಲ್ಯ ಮಾಡೋದು ಸ್ನೇಹಿತರೆ, ಭಾರಿ ಸಖತ್ತಾಗುತ್ತೆ ಅದು. ಒಂದು ಸಾರಿ ಮಾಡಿದಾಗ ಆ ರೆಸಿಪಿ ಶೇರ್ ಮಾಡ್ತೇನೆ, ಚೆನ್ನಾಗಿರುತ್ತೆ ಅದು. ಅಂದರೆ ಚಪಾತಿಗೆ ರೊಟ್ಟಿಗೆ ಇರಲಿ. ಇದು ಭಾಳ ದಿನ ಆಯ್ತು ನಾನು ಬಿಟ್ರೂಟ್ ಪಲಾವ್ ಮಾಡಿದೆ, ಅದಕ್ಕೆ ಮಾಡಾಕತ್ತೀನಿ ನೋಡಿರಿ. ಎಲ್ಲ ಸ್ಪೈಸಸ್ ಹಾಕ್ಕೊಳಕತ್ತೀನಿ. ಇದು ಏನದು ಪಲಾವ್ ಎಲೆ, ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲನೂ. ಈಗ ಎಣ್ಣೆ ಬಿಸಿ ಐತೆ, ಎಣ್ಣೆ ಹಾಕ್ಕೊಂಡೀನಿ. ಅವು ಸ್ವಲ್ಪ ಘಮ ಬರಲಿ, ಕೆಂಪಗಾಗಲಿ, ಅಲ್ಲಿವರೆಗೂ ಅವನ್ನ ಬಾಡಿಸ್ಕೊಳೋಣ. ಅಂದರೆ ಇವ್ರಿಗೆ ಅನಿಮಿಕ್ ಇದ್ದಾರೆ ಸ್ನೇಹಿತರೆ ಇವರು ನನ್ನ ಮಕ್ಕಳು, ಹಾಗಾಗಿ ಅವ್ರಿಗೆ ಬೀಟ್ರೂಟ್ ಕೊಡ್ಬೇಕು ನಾನು ಜಾಸ್ತಿ, ಅದೇ ಹೇಳಿದ್ದಾರೆ ಡಾಕ್ಟ್ರು ಕೂಡ. ಈಗ ನೋಡಿರಿ, ಅವೆಲ್ಲ ಸ್ಪೈಸಸ್ ಇದಾಯಿತು. ಈಗ ಉಳ್ಳಾಗಡ್ಡೆ ಹಾಕ್ಕೊಂಡೆ.
ಇಷ್ಟು ಇದೊಂದು ಬಿಟ್ರೂಟ್ ಬೇರೆ ಯಾವ ರೀತಿ ತಿನ್ನಲ್ಲ ಅವರು. ಜ್ಯೂಸ್ ಮಾಡಿದ್ರೆ ಜ್ಯೂಸ್ ಮಾಡಿದ್ರೆ ಮನೇಲಿ ಸ್ವಲ್ಪ ತಿಂದು ಕುಡಿತಾನೆ, ಬಟ್ ಇವರು ಮನೆ ತನೂ ಕುಡಿಯೋದಿಲ್ಲ. ಹಂಗಂದು ಈ ಥರ ರೈಸ್ ಮಾಡಿದರೆ ಅದು ಮೆತ್ತಗೆ ಇರ್ತೈತಿ, ತಿಂತಾರೆ, ತಿನ್ನಿಸ್ಬೋದು. ಹಂಗಂದು ಮಾಡ್ತೀನಿ ನಾನು. ನನ್ನ ಮಕ್ಳು ಗಲಾಟೆ ಜಾಸ್ತಿ ಇತ್ತು ಸ್ನೇಹಿತರೆ, ಹಂಗಂದು ಅವರು ವಾಯ್ಸ್ ಓವರ್ ಕೊಡಾಕತ್ತೀನಿ. ಇದು ಸ್ವಲ್ಪ ಕೆಂಪಗೆ ಹಂಗೆ ಹುರ್ಕೋಬೇಕು ಉಳ್ಳಾಗಡ್ಡಿನ. ನೆಕ್ಸ್ಟು ಮಿಕ್ಕಿರೋ ಥರ ತರಕಾರಿ ಎಲ್ಲ ಹಾಕ್ಕೋಬೇಕು. ಅಂದದ್ದು ಬೀಟ್ರೂಟು, ಆಲೂಗಡ್ಡೆ, ಟೊಮೆಟೊ ಎಲ್ಲನೂ ಹಾಕ್ಕೊಂಡು ಒಂದು ಸರಿ ಸರಿ ಮಿಕ್ಸ್ ಮಾಡಿ. ಇದು ಏನಂದ್ರೆ ಸ್ನೇಹಿತರೆ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಬೇಕು, ಆದರೆ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಅದು ನಿಮ್ಗೆ ತೋರಿಸಿಲ್ಲ. ನೀವು ಹಾಕ್ಕೊಂಡು ಮಾಡಿ, ಚೆನ್ನಾಗಿರುತ್ತೆ, ಇನ್ನೂ ಘಮ ಒಳ್ಳೆ ಇರುತ್ತೆ ಇದು. ಇದು ಅಂತೂ ಟೊಮೆಟೊ ಬೀಜ ಹಾಕಲ್ಲ ನನಗೆ ಗೊತ್ತೇ ಇದೆ, ಅದಕ್ಕೆ ಆ ಥರ ಮಾಡಿ ಮಾಡಿ ತೆಗೆದು ಹಾಕ್ತೀನಿ ನಾನು. ಒಳ್ಳೆ ಸರಿಯಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಹೆಂಗಂದ್ರೆ ಕಲರ್ ಭಾರಿ ಬರ್ತದೆ ಸ್ನೇಹಿತರೆ ಇದು. ಅಂದರೆ ಬೀಟ್ರೂಟ್ ಅಲ್ಲ, ಅದ್ರ ಜೊತೆ ಸ್ವಲ್ಪ ಖಾರ ಪುಡಿ ಒಂದು ಹಾಕ್ತೀವಿ, ಸಖತ್ ಕಾಣುತ್ತೆ ನೋಡೋಕೆ, ಹಂಗೆ ಇರುತ್ತೆ, ಕಣ್ಣಿಗೆ ನೋಡೋಕೆ ಅಷ್ಟು ಚೆಂದ ಕಾಣುತ್ತೆ, ಟೇಸ್ಟ್ ಹಂಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ಉಪ್ಪು ಹಾಕೊಳಕತ್ತೀನಿ ನೋಡಿರಿ, ಅವೆಲ್ಲ ತರಕಾರಿ ಸ್ವಲ್ಪ ಮೆತ್ತಗಾಗಲಿ. ನಾನು ಉಪ್ಪು ಮತ್ತು ಆಮೇಲೆ ಒಮ್ಮೆ ಈಗ ಒಮ್ಮೆ ಹಾಕೊಳಲ್ಲ, ಒಂದೇ ಸರಿಗೆ ಹಾಕೊಂಬಿಟ್ಟಿರ್ತೀನಿ ಸ್ನೇಹಿತರೆ. ಯಾಕೆ ಒಂದೊಂದು ಸರಿ ನಾನು ಮರೆಯೋ ಚಾನ್ಸ್ ಇರುತ್ತೆ, ಹಂಗೆ ನಾನು ತರಕಾರಿ ಹಾಕಿದ ಕೂಡಲೇ ಉಪ್ಪು ಸೇರಿಸ್ಕೊಂಬಿಡ್ತೀನಿ ಆ ಅಡುಗೆಗೆ ಎಷ್ಟು ಬೇಕಷ್ಟು. ಆಮೇಲೆ ಹಾಕಿದ್ರತಂತ ಬಿಟ್ಟಿರ್ತೀನಲ್ಲ, ಎಷ್ಟೋ ಸರಿ ಮರ್ತಿದ್ದು ಉಂಟು ನಾನು ನನ್ನ ಮಕ್ಳು ಗದ್ದಲಾಗ, ಹಂಗಂದು ಹಾಕಕ್ಕೆ ಇಲ್ಲ ಒಮ್ಮೆಲೆ ಹಾಕ್ಬಿಟ್ಟಿರ್ತೀನಿ ರೀ. ಈಗ ಒಮ್ಮೆಲೆ ಆಮೇಲೆ ಒಮ್ಮೆ ಹಾಕೋದಿಲ್ಲ. ನೋಡಿರಿ ಹೆಂಗೆ ಕಾಣತೈತಿ, ಎಣ್ಣೆ ಒಳಗೆ ಕಲರ್ ಬಿಟ್ಟೈತಿ, ಎಷ್ಟು ಚಂದ ಇದು. ಈಗ ಒಂಚೂರು ಗರಂ ಮಸಾಲೆ ಹಾಕ್ಕೋಬೇಕು. ಇದು ಒಳ್ಳೆ ಅದನ್ನು ಕೂಡ ಸರಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ, ಮಸಾಲೆನ ಅದೆಲ್ಲ ತರಕಾರಿ ಜೊತೆ ಮೆತ್ತಗಾಗಲಿ. ಹ್ಞೂ ಮತ್ತು ಅದು ಸ್ವಲ್ಪ ಲೈಟಾಗಿ ಎಣ್ಣೆ ಬಿಡೋಕ್ಕೆ ಬಿಡೋವರೆಗೂ ಒಂದು ಸ್ವಲ್ಪ ಇದು ಮಾಡಬೇಕು, ಬೇಯಿಸ್ಕೋಬೇಕು ತರಕಾರಿನ. ನಾನು ಎರಡು ಗ್ಲಾಸ್ ಅಕ್ಕಿ ಮಾಡ್ತಿದ್ದೀನಿ ಸ್ನೇಹಿತರೆ. ಅಂದರೆ ಈಗ ನಮ್ಗೆ ರಾತ್ರಿ ಉಂಡು ಬೆಳಿಗ್ಗೆ ನಮಗೆ ಉಳಿಯುತ್ತೆ, ಉಳಿದ್ರೆ ಅದೇ ಟಿಫನ್ಗೆ ಆಗುತ್ತಲ್ಲ. ಎರಡು ಗ್ಲಾಸ್ ಹಾಕೋತೀನಿ, ಅದು ತರಕಾರಿಗೆ ತಕ್ಕನಾಗಿರಬೇಕಲ್ಲ, ಹಾಗಂದು ಎರಡು ಗ್ಲಾಸ್ ಹಾಕಿರ್ತೀನಿ ನಾನು.
ಇವಾಗ ನೀರು ಸೇರಿಸ್ಕೊತೀನಿ ನೋಡಿ ಸ್ನೇಹಿತರೆ. ಎರಡು ಗ್ಲಾಸಿಗೆ ನಮ್ಮದು ಇದು ಅಳತೆ ಪ್ರಕಾರ ಎರಡು ಚರಿಗೆ ನೀರು ಹಾಕಿದ್ರೆ ಕರೆಕ್ಟ್ ಬರುತ್ತೆ. ಅದು ಅಕ್ಕಿ ಹಾಕಿದ ಗ್ಲಾಸಲ್ಲೇ ಆದ್ರೆ ನಾಲ್ಕು ಗ್ಲಾಸ್ ಹಾಕ್ಬೇಕಾಗತ್ತೆ ನೀರು. ನಾ ಪದೇ ಪದೇ ಏನು ಹಾಕಿ ತೆಗೆದು ತೆಗೆದು ಹಾಕೋದಂತೇಳಿ ಒಂದು ಅಳತೆ ಮಾಡಿ ಇಟ್ಕೊಂಡಿರ್ತೇನೆ. ಈ ಚರಿಗೆಲ್ಲೇ ಎರಡು ಸ ಎರಡು ಚರಿಗೆ ಹಾಕಿದ್ರೆ ನಾಲ್ಕು ಗ್ಲಾಸಿನ ಲೆಕ್ಕ ಆಗುತ್ತೆ ನೀರು. ಅಕ್ಕಿ ಹಾಕಿ ನೋಡಿ ಸ್ನೇಹಿತರೆ, ಅಕ್ಕಿ ತೊಳೆದು ಒಂದು ಸರಿಯಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಅದು ಕುದಿ ಬೀಳುತ್ತಲ್ಲ ಆವಾಗ ಅದು ಕುಕ್ಕರ ಮುಚ್ಚಳ ಮುಚ್ಚಿ ಮುಚ್ಚಿ ಮೂರು ಸೀಟಿ ತೊಗೊಂಡ್ರೆ ಆಯಿತು. ಅದೇನಿದು ಬಿಟ್ರೂಟ್ ಪಲಾವ್ ಸೂಪರಾಗಿ ಬರುತ್ತೆ ನೋಡಿರಿ. ಕುದಿಯಾಕತೈತೆ ಆಗಲೇ. ಈ ಕುದಿಯುವಾಗನ ಹಾಕ್ಬೇಕು ಸ್ನೇಹಿತರೆ ಅಕ್ಕಿನ, ಅಂದರೆ ಅದು ಮಸಾಲೆ ಒಂದೇ ಕಡೆ ಉಳಿಯೋದಿಲ್ಲ, ಚಲೋ ಆಗಿರ್ತೈತಿ, ಎಲ್ಲ ಮಿಕ್ಸ್ ಆಗಿರ್ತೈತಿ ನೋಡಿ. ಹಿಂಗೆ ಕುದಿಯುವಾಗ ಮುಚ್ಚಬೇಕು. ಹಂಗೆ ಅಕ್ಕಿ ಹಾಕಿಬಿಟ್ಲೆ ಸಡನ್ ಮುಚ್ಚಿದ್ರೆ ಎಲ್ಲ ಒಂದೇ ಕಡೆ ಆಗುತ್ತೆ ಮಸಾಲೆ, ಒಂದೊಂದು ಕಡೆ ವೈಟ್ ರೈಸ್ ಹಂಗಾಗುತ್ತೆ. ಆಯ್ತು ನೋಡಿ, ಈಗ ಕುಕ್ಕರ್ ಮುಚ್ಚ ಮುಚ್ಚಿದೆ, ಮೂರು ಸೀಟಿಗೆ ಆಫ್ ಮಾಡ್ತೀನಿ, ರೆಡಿ.
ಹ್ಮ್. ಆತನ ಇಲ್ಲಿ ಬಾ ಇಲ್ಲಿ. ಮಮ್ಮಿ ಬೈದ್ಲ ನಿಂಗ? ಎಷ್ಟು ಬೈದ್ಲು? ಬೈದ್ಲ ನಿಂಗ? ಏನಂತ ಬೈದ್ಲು? ಬೈತಾಳ ನನಗೆ ಮಮ್ಮಿ? ನಾ ಇಲ್ಲ ಬೈತ ಹೊಡಿತಾಳ ನಿಂಗ? ಮಮ್ಮಿ ಹೊಡೆದ ನಿಂಗ? ಆತನ ಹೊಡೆದ ನಿಂಗ?
ಸ್ನೇಹಿತರೆ, ನಾವು ಊಟ ಮಾಡ್ಕೊತೀವಿ ನೋಡ್ರಿ. ಬೀಟ್ರೂಟ್ ರೈಸ್, ಬಿಟ್ರೂಟ್ ಪಲಾವ್.
ಚಪಾತಿ ಹೊರಗಡೆ ನಿಂತು.
ಚಪಾತಿ ಮಾಡೋಕ್ಕಾಗಲಿಲ್ಲ ನನಗೆ, ಹೊರಗಡೆ ತರಿಸಿದ್ದೆ ಚಪಾತಿ. ಅವ್ರು ಬಂದು ಎಗ್ ಬುರ್ಜಿ ಮಾಡಿದ್ದಾರೆ, ಪಲ್ಯ ಚಪಾತಿ ಜೊತೆಗೆ.
ಬೇಡ.
ಈಗ ಎಷ್ಟು ಜನ, ನಾಲ್ಕೈದು ಜನ ಊಟ ಮಾಡತ್ತೀವಿ ನೋಡ್ರಿ ಡಿನ್ನರ್. ಮೊನ್ನೆ ನಾವು ತಿನ್ಸ್ತೀನಿ ಬಾ ನಿಂಗೆ.
ಹ್ಮ್ ನೀನು ಕಾಣಿಸ್ ನೀನು ತನು ನೀನು ಕಾಣಿಸ್ತ ನೋಡಿ.
ತನು ಕಾಣಿಸ್ತಿ ಕಾಣಿಸ್ತಿ
ಕಾಣಿಸಲ್ಲ.
ನೀ ಕುಂತಿಲ್ಲ ಮತ್ತೆ ಬಾಜು ಅಲ್ಲೇ ನಾವು.
ಹ್ಮ್ ಕಾಣಿಸ್ತ ಎಲ್ಲ ಅಷ್ಟೇ. ಇಲ್ಲ. ಹ್ಮ್ ಹ್ಮ್ ನೋಡಿ, ಕಾಣಿಸ್ತಾ ನೋಡಿಲ್ಲ. ಹ್ಮ್
ಅವರಪ್ಪ ಬರೋರ್ಗೆ ಅತ್ತ ನೋಡಿ ಸ್ನೇಹಿತರೆ, ಅವನು ಇದೊಂದು ಪಲಾವ್ ಮಾಡಕ್ಕೂ ಬಿಡಲಿಲ್ಲ, ಅಷ್ಟು ಅತ್ತಾನ. ಈಗ ಎಷ್ಟು ಖುಷಿ ಖುಷಿಯಾಗಿ ಊಟ ಮಾಡತ್ತಾನ.
ಹತ್ತ ಜ್ವರ ಬಂದವ ನಮ್ಮ.
ಮುಂಜಾನೆ ಇದ್ವು ಮೈ ಬಿಸಿ ಭಾಳ ಬೆಳಿಗ್ಗೆ ಅದನ್ನ ಹಾಕಿದೆ, ಸಿರಪ್ ಹಾಕಿ ಮುಗಿಸಿ ಸ್ವಲ್ಪ ತಣ್ಣಗಾಯ್ತು. ಆವಾಗ ಆಡ್ದೆ ಮಧ್ಯಾಹ್ನ, ಮತ್ತು ಸಂಜೆ ಮೇಲೆ ನೀವು ಹೋದ್ಮೇಲೆ.
ಬಂದಾಗ ಜ್ವರ ಇದ್ವು, ಈಗ ಕಡಿಮೆ ಆದ.
ಹ್ಞೂ ಆ ಜ್ವರ ಬಂದ್ಬಿಟ್ಲೆ ಕಿರಿಕಿರಿ, ಮೈ ತಣ್ಣಗಾಗ್ಬಿಟ್ಲೆ ಮತ್ತೆ ಆಡ್ತಾನೆ.
ಅಪ್ಪ ಬಂದ. ಹ್ಞೂ ಹ್ಞೂ.
ನೆಗಡಿಗೆ ಏನು ಬಗಲ್ಲ, ಎಂಥ ನೆಗಡಿ ಬಂದರು ಜ್ವರಕ್ಕೆ ಹಂಗೆ ಹಾಕಾನ. ಓಕೆ ಸ್ನೇಹಿತರೆ, ಊಟ ಆಯಿತು, ಒಬ್ಬರು ಮಲ್ಕೊಂಡ್ರು. ಓಕೆ, ಈ ಈ ರಾತ್ರಿಯ ವ್ಲಾಗ್ ಈಗ ಎಂಡ್ ಮಾಡ್ತೇನೆ. ಯಾರಿಗೆ ಯಾರೆಲ್ಲ ಹಾಗೆ ವಿಡಿಯೋ ನಂತರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಸಿಗ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಗುಡ್ ನೈಟ್ ಎಲ್ರಿಗೂ, ಬಾಯ್ ಬಾಯ್.